ಬೈರಗೊಂಡ್ಲು ಗ್ರಾಮದಲ್ಲಿ ಬಫರ್ ಡ್ಯಾಂ ನಿರ್ಮಾಣಕ್ಕೆ KORATAGERE ರೈತ ಸಂಘದಿಂದ ಆಗ್ರಹ ಕೇಳಿಬಂದಿದೆ. ನೀರಾವರಿ ಯೋಜನೆಗೆ 100 ವಿಘ್ನ ಬಂದರೂ ಸರ್ಕಾರ ಯೋಚಿಸದೆ ಕ್ರಮ ಕೈಗೊಳ್ಳಿ. ಇನ್ನು KORATAGERE ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘದಿಂದ ಸುದ್ದಿಗೋಷ್ಠಿ ನಡೆಸಲಾಗಿದ್ದು, 5,000 ಎಕರೆ ಭೂಮಿಯಲ್ಲಿ ಎತ್ತಿನ ಹೊಳೆ ನೀರು ನಿಂತ್ರೆ ಅಂತರ್ಜಲ ಅಭಿವೃದ್ಧಿಯಾಗುತ್ತೆ. ದೊಡ್ಡಬಳ್ಳಾಪುರ ಮಾದರಿಯಲ್ಲಿ KORATAGERE ಕ್ಷೇತ್ರದ ರೈತರ ಸಮಾನ ಭೂ ಪರಿಹಾರ ನೀಡಿ. ದೊಡ್ಡಬಳ್ಳಾಪುರ ತಾಲೂಕಿಗೆ ಸ್ಥಳಾಂತರ ಆದ ಬಫರ್ ಡ್ಯಾಂಗೆ ಮತ್ತೆ ಮರುಜೀವ ಬಂದಿದ್ದು, KORATAGERE ಕ್ಷೇತ್ರದ 180 ಕೆರೆಗಳಿಗೆ ಎತ್ತಿನ ಹೊಳೆ ಯೋಜನೆಯ ನೀರು ಯಾವಾಗ ಬರುತ್ತೆ ಹೇಳಿ ಎಂದು ಪ್ರಶ್ನಿಸಿದ್ದಾರೆ. ನೀರಾವರಿ ಯೋಜನೆಯ ಹೆಸರಲ್ಲಿ ರಾಜ್ಯ ಸರ್ಕಾರದಿಂದ ರೈತರ ಜೊತೆ ಚೆಲ್ಲಾಟ ಬೇಡ. ಬೈರಗೊಂಡ್ಲು ಬಫರ್ ಡ್ಯಾಂ ನಿರ್ಮಾಣ ಆದ್ರೆ ಪಾವಗಡ, ಮಧುಗಿರಿ ಮತ್ತು ಕೊರಟಗೆರೆಗೆ ಅನುಕೂಲ ಆಗುತ್ತೆ. KORATAGERE ರೈತ ಸಂಘದ ಅಧ್ಯಕ್ಷರಾದ ಸಿದ್ದರಾಜು ನೇತೃತ್ವದಲ್ಲಿ ದಿಢೀರ್ ಸುದ್ದಿಗೋಷ್ಠಿಯನ್ನು ನಡೆಸಿ ಉಪಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ರೈತರ ಮನವೊಲಿಸಿ ಅನುಕೂಲ ಕಲ್ಪಿಸಿ ಎಂದು ಹೇಳಿದ್ದಾರೆ.
ಪರವಾಗಿ ನಾವೇನು ರೈತರು ಜಮೀನು ಮಾಡ್ಕೊಂಡು ಬರ್ತಾ ಇದ್ದೀವಿ, ಅದು ಕೃಷಿ ಮಾಡೋರಿಗೆ ಹೊರತು ಕೃಷಿ ಭೂಮಿ ಕೊಡಬೇಕು. ಕೃಷಿ ಅಲ್ದವ್ರಿಗೆ ಇವತ್ತೇನು ಕೃಷಿ ಭೂಮಿ ಕೊಡೋಕೆ ಒಕ್ಕಿಗೆ ಅಂತೇಳಿ ಮಾಡ್ತಾ ಸರ್ಕಾರ. ಇದು ಜನಗಳಿಗೆ ಒಂದು ಆತಂಕ ಸೃಷ್ಟಿ ಮಾಡಿಬಿಟ್ಟವ್ರು. ಯಾವಾಗ ನಮ್ಮ ಜಮೀನು ಯಾರ ಪಾಲಾಗ್ತೈತೋ ಅನ್ನೋ ಒಂದು ಆತಂಕದಲ್ಲಿ ಇವತ್ತು ರೈತರು ಬದುಕಂಥ ಸ್ಥಿತಿ ತಂದೈತಿ ಈ ಸರ್ಕಾರ. ಅದು ಸರ್ಕಾರದ ದುರುದ್ದೇಶ ಏನು ಅನ್ನೋದು ಇಲ್ಲಿವರೆಗೂ ಅರ್ಥ ಆಗಿಲ್ಲ. ಒಂದು ಕಡೆ ನೋಟಿಸ್ ಕೊಡಬೇಡ್ರಿ ಅಂತ ಆರ್ಡರ್ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಏನು ಕಾಲಮ್ 9 ಮತ್ತು 11ರಾಗೆ ಹೆಸರು ಮೆನ್ಷನ್ ಮಾಡ್ರೆ ಅದನ್ನು ತೆಗಿಬೇಕಲ್ಲ ಮೊದಲು. ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ಇವ್ರು ಏನು ಮಾಡಕ್ ಹೊರಟವ್ರು ಈ ರಾಜ್ಯದ ರೈತರು ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾರನ್ನೋ ಒಂದು ಸಮುದಾಯನ ಓಲೈಕೆ ಮಾಡೋಕ್ಕೋಸ್ಕರ ವೋಟ್ ಬ್ಯಾಂಕಿಗೋಸ್ಕರನೇ ಮಾಡ್ತಾವ್ರ ಇವರೆಲ್ಲ, ಬೈಕ್ ಮಾಡ್ತಾವ್ರ, ನಮ್ಗೆ ಅದು ಅರ್ಥ ಆಗ್ತಾ ಇಲ್ಲ. ಆದರೆ ನಮ್ಮ ರಾಜ್ಯದ ರೈತರ ಜಮೀನುಗಳನ್ನ ಇವರು ಒಕ್ಕಿಗೆ ನೋಂದಣಿ ಮಾಡಿಸ್ತಾವ್ರೆ ಅಂದರೆ ಇದು ದುರಂತ. ಇದು ನಮ್ಮ ರೈತರಿಗೆ ಒಂದು ದೊಡ್ಡ ದುರಂತ ಇದು. ಇವತ್ತು ಆತಂಕದಾಗ ಅವ್ರೆ. ಪಡಿತರ ಚೀಟಿದೊಂದು, BPL ಕಾರ್ಡ್ದೊಂದು, ಈ ಒಕ್ಕದೊಂದು, ಯಾವಾಗ ನಮ್ಮ ಕಾರ್ಡು ಕ್ಯಾನ್ಸಲ್ ಆಗ್ತದೋ, ಯಾವಾಗ ನಮ್ಮ ಜಮೀನು ಯಾರ ಪಾಲಾಗ್ತೈತೆ ಅಂತ ಇವತ್ತು ಇಡೀ ರಾಜ್ಯದಾಗೆ ರೈತರು ಒಂದ್ ಕಡೆ, ಸಾರ್ವಜನಿಕರು ನಾಗರಿಕರು ಆತಂಕದಲ್ಲಿ ಬದುಕ್ತಾವ್ರೆ. ಅಂತ ಸ್ಥಿತಿ ನಿರ್ಮಾಣ ಮಾಡೈತೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ. ನಾನು ರಾಜಕೀಯ ಮಾತಾಡೋಕ್ಕಾಗೋದಿಲ್ಲ. ಅವರೇ ಹೊರಸು ರಾಜಕೀಯ ಮಾಡ್ತಾವ್ರೆ. ಹಣ ಎಂಡ ಹಂಚಿ ನಾವು ಗೆದ್ವಿ ಅಂತಾರೆ, ಕಂಟೈನರ್ಗೆ ದುಡ್ಡು ತಂದು ಕೊಟ್ಟು ನೀವು ಗೆದ್ಗಡ್ರಿ ಅಂತ ಇನ್ನೊಂದು ಸ್ಟೇಟ್ನ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಇದು ನಮಗೂ ರಾಜಕೀಯಕ್ಕೂ ಸಂಬಂಧ ಇಲ್ಲ. ನಮ್ಗೆ ಅವ್ರು ಏನಿದ್ರು ರೈತರ ಸಮಸ್ಯೆನ ಬಗೆಹರಿಸೋ ನಿಟ್ಟಿನಲ್ಲಿ ಮಾಡಲಿಲ್ಲ ಅಂದರೆ ಏನು ಕರ್ನಾಟಕ ರಾಜ್ಯ ರೈತ ಸಂಘ ಇಡೀ ರಾಜ್ಯದಾಗೆ ಸರ್ಕಾರ ಚೀಮಾರಿ ಹಾಕಂತ ಕೆಲಸ ಮಾಡಬೇಕಾಗ್ತದೆ. ಮುಖ್ಯಮಂತ್ರಿಗಳೇ, ಇವತ್ತು ಕರ್ನಾಟಕ ರಾಜ್ಯದ ಆಲಯ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಇಡೀ ರಾಜ್ಯದಾಗೆ ನೀವು ಏನು ರೈತರನ್ನ ಒಕ್ಕಲೆಬ್ಬಿಸಂತ ಕೆಲಸ ಮಾಡ್ತಾ ಇದ್ದೀರಾ, ಇದು ಮುಂದುವರೆದ್ರೆ ನಿಮಗೆ ಹಳ್ಳಹಳ್ಳಿವರೆಗೂ ಚೀಮಾರಿ ಹಾಕ್ಬೇಕಾಗತ್ತೆ, ಮುಂದೆ MLAಗಳಿಗೆ, ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಾರೆ. ಅದನ್ನು ನಾವು ಸಹ ಮಾಡಬೇಕಾಗ್ತೈತೆ ಅವ್ರಿಗೆ ಪ್ರತಿ ಹಳ್ಳಹಳ್ಳಿಗಳಲ್ಲೂ. ನಮ್ಮ ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಏನು ಇವತ್ತು ಹೋರಾಟ ಐತೆ, ಇದು ನಾವು ಮುಂದುವರಿಸ್ತೀವಿ.
14ರಿಂದ ಇಲ್ಲಿವರೆಗೂ ಸಹ ಯಾವುದೇ ಶಾಸಕರಿದ್ರು ಸಹ ನಾವು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಲೇ ಇದ್ದೀವಿ. ಏನು ನಮಗೆ 1200 ಅಡಿ ಕೊರ್ಸಿದ್ರು ಸಹ ನಮ್ಮ ಬೋರ್ವೆಲ್ಗಳಲ್ಲಿ ನೀರು ಸಿಗ್ತಾ ಇಲ್ಲ. 2 ವರ್ಷದಿಂದ ಏನೋ ದೇವ್ರ ಕೃಪೆಯಿಂದ ಈಗ ಮಳೆ ಆಗ್ತಾ ಐತೆ, ಸ್ವಲ್ಪ ನೀರು ಓಡಾಡ್ತಾ ಐತೆ. ಬಂದಂಥ ನೀರು ಸಹ ಅವಾಗ ಫ್ಲೋರೈಡ್ ನೀರು ಎಲ್ಲ ವಿಷಯುಕ್ತ ನೀರು ಕುಡಿದು ನಾವು ಎಲ್ಲ ರೋಗ ರುಜಿನಗಳನ್ನ ಅನುಭವಿಸಿದ್ದೀವಿ. ಇನ್ನು ಮುಂದಾದರೂ ಅಂಥ ತೊಂದರೆಗಳು ಆಗದಂತೆ ಈ ಸರ್ಕಾರ ಈ ರೈತರನ್ನು ಕಾಪಾಡೋ ಜವಾಬ್ದಾರಿ ಸರ್ಕಾರದಂತ ಹೇಳಕ್ಕೆ ಇಚ್ಛೆಪಡ್ತೀನಿ. 2013ರಿಂದಲೂ ಸಹ ಆ ಭಾಗದ ರೈತರು ನಾವು ಬಿಟ್ಕೊಡೋದಿಲ್ಲ ಅಂತಲೇ ಹೇಳಿ ಇದು ಸರ್ಕಾರದ ಜವಾಬ್ದಾರಿ. ಒಂದು ಯೋಜನೆ ಮಾಡಬೇಕಾದ್ರೆ ತೊಡರುಗಳು ಅನೇಕ ಬರ್ತವೆ, ಸಮಸ್ಯೆಗಳು ಬರ್ತವೆ. ರೈತರನ್ನು ಸಂಭಾಳಿಸ್ಬೇಕು, ಈ ಕಡೆ ರೈತರನ್ನು ಕಾಪಾಡಬೇಕು, ಅದು ಸರ್ಕಾರದ ಜವಾಬ್ದಾರಿ. ಅದು ಏನು ಮಾಡೋಕ್ಕಾಗೋದಿಲ್ಲ. ಅದು ಯೋಜನೆ ತಂದಂಥ ಸರ್ಕಾರನೇ ಕೈ ಚೆಲ್ಲಕ್ಕೆ ಹೋದ್ರೆ ಅದು ಸರ್ಕಾರಕ್ಕೆ ಏನು ಅನಿಸುತ್ತೆ? ಅದು ಅವ್ರ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ. ಅವ್ರು ಯಾವ ರೀತಿ ಮಾಡ್ತಾರೋ ನಮಗೆ ಡ್ಯಾಮ್ ಆಗಿ ನಮ್ಮ ಭಾಗದ ರೈತರಿಗೆ ಅನುಕೂಲ ಮಾಡಬೇಕು, ಅದು ಅವ್ರ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ.
ಒಂದು ವೇಳೆ ಮಾಡ್ತೀರಾ ನೀವು ಮುಂದೆ ವಿರೋಧ ಮಾಡ್ತೀರಾ?
ಅಲ್ಲ, ನಾವು ಈಗ ಪಕ್ಕದ ಒಂದೇ ಬದ ಒಂದು ತಾಲೂಕಿಗೆ ಒಂದು ರೇಟು, ನಮ್ಮ ತಾಲೂಕಿಗೆ ಒಂದು ರೇಟು ಅಂದರೆ ಅದು ಮೋಸ ಮಾಡ್ದಂಗೆ ರೈತರಿಗೆ. ಕೊಡಬೇಕು. ನಮ್ಮ ರೈತರು ಕಳ್ಕೊಂತವ್ರು, ಅವ್ರ ಜೀವನನೇ ಕಳ್ಕೊಂತವ್ರೆ, ಜಮೀನು ಕಳ್ಕೊಂತಾರೆ, ಮನೆ ಕಳ್ಕೊಂತಾರೆ, ಎಲ್ಲ ಕಳ್ಕೊಂತಾರೆ. ಕೊಡಬೇಕು ಪರಿಹಾರ.
ನಿಲ್ವೇನು ವಿರೋಧ ಮಾಡ್ತೀರಾ ಅಥವಾ ಡ್ಯಾಮ್
ಇಲ್ಲ ಸರ್, ಕೊಡಿ, ಡ್ಯಾಮ್ ಮಾಡಿ ಅಂತ. ಇಷ್ಟು ಇಲ್ಲಿವರೆಗೂ ಎಲ್ಲ ಕಡೆ ಅದೇ ಥರ ಮಾಡಿಲ್ವರ
ಎರಡೂ ಮಾಡಬೇಕು ಅಂದರೆ ಡ್ಯಾಮು ಮಾಡಬೇಕು, ಪರಿಹಾರ.
ಈಗ ದೊಡ್ಡಬಳ್ಳಾಪುರ ಈಗ ತಾವು
ಮತ್ತ
ಈ
ದೊಡ್ಡಬಳ್ಳಾಪುರ ಮಾದರಿನೇ ನಮ್ಮ ರೈತರಿಗೂ ಕೊಡಬೇಕು ಅಂತ ಕೇಳ್ತಿದ್ದೀರಾ?
ಹೌದು, ಕೊಡಬೇಕು ಕೊಡಬೇಕು.
ಹ್ಞೂ.
ಅಲ್ಲ, ಈಗ 2.5.
ನಾವೆಲ್ಲ ಮಾಡ್ತಾ ಇದ್ದೀವಿ. ಈಗ ಅವರೇ ಬಂದು ಇಲ್ಲಿ ಮತ್ತೆ ಮಾಡಬೇಕು ಅಂತ ಸರ್ಕಾರನೇ ನಿಗದಿತ ಸ್ಥಳದಲ್ಲೇ ಮಾಡ್ತೀವಿ ಅಂತೇಳಿ ಬಂದು ಮಾಡ್ತಾವ್ರೆ. ಅದನ್ನು ನಾವು ಕಂಟಿನ್ಯೂ ಮಾಡ್ರಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಮೊದಲಿಂದ ಸಹ ನಾವು ಇದೇ ಒತ್ತಾಯನೇ ಮಾಡ್ತಾ ಬಂದಿರೋದು. ನಾವೇನು ಕೆಳಭಾಗದ ಜನ ಇದ್ದೀವಿ, ನಮಗೆಲ್ಲ ನೀರಿನ ಅವಶ್ಯಕತೆ ಇದೆ. ಅವ್ರಿಗೂ ಕಳ್ಕೊಂತಾರೆ, ಅವ್ರಿಗೂ ತೊಂದರೆ ಆಗ್ತಿದೆ ಅಂತ ನಾವು ಹೇಳ್ತಾ ಇಲ್ಲ. ಅವ್ರಿಗೆ ಕಾಂಪೋಸಿಷನ್ ಕೊಡ್ರಿ, ಪುನರ್ವಸತಿ ಕಲ್ಪಿಸ್ಕೊಡ್ರಿ, ಅವ್ರಿಗೆ ಏನು ಪರಿಹಾರ ಏನು ಕೊಡ್ಬೇಕು ಅದನ್ನು ಸರ್ಕಾರ ಕೊಡಿ ಅವ್ರಿಗೆ.
ತಾವೊಬ್ಬ ರೈತ ಸಂಘದ ಅಧ್ಯಕ್ಷರಾಗಿ ಅಲ್ಲಿನ ರೈತರು ಮನವೊಲಿಸೋದಕ್ಕೆ ಏನಾದರೂ ತಾವು ಪ್ರಯತ್ನ ಪಡ್ತೀರಾ?
ನಾವು ಹಿಂದೆ DC ಅವರು ರಾಕೇಶ್ ಕುಮಾರ್ ಅವರು ಇದ್ದಾಗ ಪ್ರತಿ ಹಳ್ಳಿ ಹಳ್ಳಿಗೂ ನಾವು ಹೋಗಿದ್ದೀವಿ. ಅವತ್ತೂ ಸಹ ಅವರು ನಾವು ಬಿಡೋದಿಲ್ಲ ಅಂತಲೇ ಹೇಳ್ತಾ ಇದ್ರು. ಕೆಲವು ರೈತರು ನಾವು ದುಡ್ಡು ಕೊಟ್ರೆ ನಾವು ಬಿಡ್ತೀವಿ ಅಂತ ಅವತ್ತು ಸಹ ಕೆಲವು ರೈತರು ಹೇಳವ್ರೆ. DC ಅವ್ರ ಮುಂದೆನೇ ಮಾತು ಕೊಟ್ಟವ್ರೆ.
ವಕ್ತು.